JAGGU TULU KANNADA ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಪುತ್ತೂರು ತಾಲೂಕಿನಲ್ಲಿರುವಂತಹ ಕೊಡಿಪಾಡಿ ಜನಾರ್ದನ ದೇವಸ್ಥಾನಕ್ಕೆ ಬಂದಿದ್ದೇವೆ. ಪುತ್ತೂರಿಂದ 5 ಕಿಲೋಮೀಟರ್ ದೂರದಲ್ಲಿ ಕೊಡಿಪಾಡಿ ಜನಾರ್ದನ ದೇವಸ್ಥಾನ ಇದೆ. ಪುತ್ತೂರಿಂದ ಮಂಗಳೂರು ರಸ್ತೆಯಲ್ಲಿ 2 ಕಿಲೋಮೀಟರ್ ಸಂಚರಿಸಿದಾಗ ಮಂಜಲ್ಪಡುಪು ಎಂಬಲ್ಲಿ ತಲುಪಿದಾಗ ಅಲ್ಲಿ ಕೊಡಿಪಾಡಿ ಜನಾರ್ದನ ದೇವಸ್ಥಾನದ ದ್ವಾರ ಕಾಣಸಿಗುತ್ತದೆ. ಆ ದ್ವಾರದ ಮೂಲಕ 3 ಕಿಲೋಮೀಟರ್ ಸಾಗಿದಾಗ ಕೊಡಿಪಾಡಿ ಜನಾರ್ದನ ದೇವಸ್ಥಾನ ತಲುಪುತ್ತೇವೆ. ಕೊಡಿಪಾಡಿ ಜನಾರ್ದನ ದೇವಸ್ಥಾನಕ್ಕೆ 3000 ವರ್ಷದ ಇತಿಹಾಸ ಇದೆ. ಜನಾರ್ದನರೆಂಬ ಋಷಿವರಿಯರು ಪ್ರತಿಷ್ಠಾಪನೆ ಮಾಡಿದಂತಹ ದೇವಸ್ಥಾನವಿದು. ಇಲ್ಲಿ ಪ್ರಧಾನ ದೇವರಾಗಿ ಶ್ರೀ ಜನಾರ್ದನ ದೇವರು ಆರಾಧನೆಯನ್ನು ಪಡೆಯುತ್ತಿದ್ದಾರೆ. ಉಪದೇವರಾಗಿ ಬಲಮುರಿ ಗಣಪತಿ, ಶ್ರೀ ಪಾರ್ಥಸಾರಥಿ, ಶಾಸ್ತಾವು ಹಾಗೂ ಕ್ಷೇತ್ರ ರಕ್ಷಕಿಯಾಗಿ ಹುಳಿ ಚಾಮುಂಡಿ ದೈವವು ಆರಾಧಿಸಲ್ಪಡುತ್ತಿದ್ದಾರೆ. ಇಲ್ಲಿನ ವಿಶೇಷ ತೀರ್ಥಸ್ನಾನ. ಶ್ರಾವಣ ಮಾಸದ ಅಮಾವಾಸ್ಯೆಯಂದು ಇಲ್ಲಿ ತೀರ್ಥಸ್ನಾನ ನೆರವೇರುತ್ತದೆ. ಇಲ್ಲಿನ ತೀರ್ಥಸ್ನಾನಕ್ಕೆ ಕೊಡಿಪಾಡಿ ತೀರ್ಥ ಎಂದೇ ಪ್ರಸಿದ್ಧಿ ಪಡೆದಿದೆ. ಕೊಡಿಪಾಡಿ ತೀರ್ಥಸ್ನಾನದ ಬಗ್ಗೆ ತಿಳಿಯಲು ನಾವು 700 ವರ್ಷದ ಹಿಂದೆ ಸಾಗಬೇಕು. 700 ವರ್ಷದ ಹಿಂದೆ ಮಧ್ವಾಚಾರ್ಯರು ಕೊಡಿಪಾಡಿಯಲ್ಲಿ 4 ತಿಂಗಳ ಕಾಲ ಚಾತುರ್ಮಾಸ್ಯ ವ್ರತ ಕೈಗೊಂಡರು. ಪ್ರತಿ ವರ್ಷ ಶ್ರಾವಣ ಮಾಸದ ಅಮಾವಾಸ್ಯೆಯಂದು ಮಧ್ವಾಚಾರ್ಯರು ಕಾಶಿಯಲ್ಲಿ ಗಂಗಾ ಸ್ನಾನ ಮಾಡುತ್ತಿದ್ದರು. ಕೊಡಿಪಾಡಿಯಲ್ಲಿ ಚಾತುರ್ಮಾಸ್ಯ ವ್ರತ ಕೈಗೊಂಡ ಸಂದರ್ಭ ಗಂಗಾ ಸ್ನಾನ ಅಸಾಧ್ಯವಾದ ಕಾರಣ ಮನದಲ್ಲಿ ಚಿಂತಿತರಾದರು. ಅದೇ ರಾತ್ರಿ ಮಧ್ವಾಚಾರ್ಯರ ಸ್ವಪ್ನದಲ್ಲಿ ಗಂಗಾಮಾತೆಯು ಕಾಣಿಸಿಕೊಂಡು, ಕ್ಷೇತ್ರದ ಕೆರೆಯ ಬಳಿ ಇರುವ ಕುಂಡಿಗೆಯಲ್ಲಿ ತೀರ್ಥರೂಪದಲ್ಲಿ ನಾನು ನಿನಗೆ ಕಾಣಿಸಿಕೊಳ್ಳುತ್ತೇನೆ, ಅದರಲ್ಲಿ ಮಿಂದು ಪವಿತ್ರನಾಗು ಎಂದು ಅಭಯವಿತ್ತಳು ಎಂಬುದು ಪ್ರತೀತಿ. ಅವತ್ತಿನಿಂದ ಪ್ರತಿ ವರ್ಷ ಶ್ರಾವಣ ಅಮಾವಾಸ್ಯೆಯಂದು ಗಂಗಾಮಾತೆ ಕೊಡಿಪಾಡಿ ದೇವಸ್ಥಾನದ ಕೆರೆಯ ಗುಂಡಿಗೆಯಲ್ಲಿ ಪ್ರತ್ಯಕ್ಷಳಾಗುತ್ತಾಳೆ ಎಂಬುದು ನಂಬಿಕೆ. ಕೊಡಿಪಾಡಿ ತೀರ್ಥವೆಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಪ್ರತಿ ವರ್ಷ ಶ್ರಾವಣ ಅಮಾವಾಸ್ಯೆಯಂದು ಸಾವಿರಾರು ಭಕ್ತರು ಕ್ಷೇತ್ರದಲ್ಲಿ ತೀರ್ಥಸ್ನಾನ ಮಾಡುತ್ತಾರೆ. ಇಲ್ಲಿ ತೀರ್ಥಸ್ನಾನ ಮಾಡಿದರೆ ಕಾಲಿನ ಆನಿ, ಕೆಡು, ಚರ್ಮ ಕಾಯಿಲೆಗಳು ಗುಣವಾಗುತ್ತದೆ ಎಂಬುದು ನಂಬಿಕೆ. ಶ್ರೀ ಕ್ಷೇತ್ರದಲ್ಲಿ ಪ್ರಾರ್ಥನೆ ಸಲ್ಲಿಸಿ ಚರ್ಮ ರೋಗಗಳು ನಿವಾರಣೆಯಾದ ಸಾಕಷ್ಟು ನಿದರ್ಶನಗಳಿವೆ. ಆಗಸ್ಟ್ 23ರಂದು ಶ್ರಾವಣ ಅಮಾವಾಸ್ಯೆ ಇದೆ. ಈ ದಿನ ಪುಣ್ಯ ಪವಿತ್ರ ತೀರ್ಥಸ್ನಾನ ನೆರವೇರಲಿದೆ. ಎಲ್ಲರೂ ಬನ್ನಿ, ತೀರ್ಥಸ್ನಾನ ಮಾಡಿ ದೇವರ ಆಶೀರ್ವಾದ ಪಡೆಯಿರಿ. ಓಂ ಶ್ರೀ ಜನಾರ್ದನಾಯ ನಮಃ. ಹರಿ ಓಂ.